ಇದ್ದೀರಿ. ನಾವು ಆಡಳಿತ ಪಕ್ಷ, ತಾವು ಆಡಳಿತ. ಶಿವಲಿಂಗೌಡ್ರೆ ಕೂತ್ಕೊಳ್ಳಿ. ಶಿವಲಿಂಗೌಡ್ರೆ
ಶಿವಲಿಂಗೇಗೌಡ್ರು, ಶಿವಲಿಂಗೇಗೌಡ್ರು
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಹರೀಶ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಮುಗಿಪ.
ಈಗ ಪ್ರತಿಪಕ್ಷವರು ಮಾತಾಡುವಾಗ ಆಡಳಿತ ಪಕ್ಷದ ತಾವು ಮೈಂಡ್ ಸೆಟ್ ಮಾಡಿಕೊಳ್ಬೇಕು. ನೀವೇನೇ ಉತ್ತಮವಾದ ಕೆಲಸ ಮಾಡಿದ್ರು ಕೂಡ ನಿಮ್ಮನ್ನು ಅವರು ಮೆಚ್ಚಲಿಕ್ಕೆ ಅವರು ಬರುವುದಿಲ್ಲ, ಅದೇ ಹೋಗುವುದಿಲ್ಲ. ತೆಗಳಲಿಕ್ಕೆ ಇವತ್ತು ಅಲ್ಲಿ ಬಂದು ಕೂತ್ಕೊಂಡಿರುವುದು ಅದಕ್ಕೆ ಆ ವಿಷಯ ಸಂಬಂಧಪಟ್ಟಾಗೆ. ಸೊ ವಿಚಾರ ಒಂದು ಸಂದರ್ಭದಲ್ಲಿ ನಮ್ಗೇನಾಗಿದೆ, ಇನ್ನು ಇವರು ಮಾತಾಡ್ಲಿಕ್ಕಿದೆ, ಈ ಕಡೆಯಿಂದ ಮಾತಾಡ್ಲಿಕ್ಕಿದೆ, ಅಲ್ಲಿ ಕೂಡ ಮಾತಾಡ್ಲಿಕ್ಕಿದೆ, ಇನ್ನು ಬಿಲ್ಲು ಪಾಸ್ ಆಗ್ಲಿಕ್ಕಿದೆ. ಅಂತಿಮವಾಗಿ ನಮ್ಗೆ ಇಲ್ಲ ಟೈಮ್ ಲಿಮಿಟ್ ಅಲ್ಲಿ ಏನಾದ್ರು ಹೋಗದಿದ್ದಲ್ಲಿ ನಮ್ಮ ಬಿಸ್ನೆಸ್ ಅನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಅವ್ರು ಆದಷ್ಟು ಬೇಗ ಮಾತಾಡ್ದೆಲ್ಲ ಮಾತಾಡಿ ಮುಗಿಸ್ಲಿ.
ನೀವು ನಿಮ್ ಪ್ರಕಾರ ಹೇಳಿದ್ರಿ,
ಅವರು ಮಾತಾಡಿ ಮುಗಿಸಿದ ನಂತರ ನಿಮ್ಮವರು ಮಾತಾಡುವಾಗ ಅವ್ರಿಗೆ ಏನ್ ಮಾತಾಡಿದ್ರೆ ಕರೆಕ್ಟ್ ಆಗಿ ಕೌಂಟರ್ ಕೊಡಿ. ಆಗೇನ ಎಲ್ಲರಿಗೂ ಕೂಡ ಸರಕ ಕೇಳ್ತದೆ. ಈಗ ಪ್ರಶ್ನೆ ಏನಂತ ಹೇಳಿದ್ರೆ, ಈ ಕಡೆ 4-5 ಜನ ಮಾತಾಡ್ತೀರಿ, ನೀವು ಇಲ್ಲಿಂದ 5 ಜನದ್ದು ಮಾತಾಡ್ತೀರಿ, ಯಾರು ಯಾರು ಏನೇನು ಮಾತು ಬರೇ ಕೈ ಕಾಲಲ್ಲಿ ಆಕ್ಷನ್ ಒಂದು ಕಾಣೋದಲ್ಲದೆ ಬೇರೆ ಏನು ಗೊತ್ತಾಗಲ್ಲ. ಮತ್ತೆ ನಿಮ್ಗೆ ಸಮಾಧಾನ, ನಾನು ಎದ್ದು ಮಾತಾಡಿದೆ ಅಂತೇಳಿ ಮಾತಾಡೋದು ಯಾರು ಪೇಪರ್ ಬರುದೂ ಇಲ್ಲ, ಯಾರು ನೋಡುದೂ ಇಲ್ಲ, ಯಾರಿಗೇನು ಮಾತಾಡ ಗೊತ್ತೂ ಇಲ್ಲ, ನಿಮ್ಮೇನು ಮಾತಾಡಿದ್ರೆ ನಿಮ್ಗೆ ಇವತ್ತು ನೆನಪೂ ಇಲ್ಲ, ಮತ್ತೆ ಏನು ಪ್ರಯೋಜನ? ಅವರನ್ನು ಮಾತಾಡಿ ಆಗ್ಲಿ, ನೀವು ಪಾಯಿಂಟ್ ನೋಟ್ ಮಾಡಿ, ನೆಕ್ಸ್ಟ್ ಯಾರು ಮಾತಾಡಿದ್ರು ಈ ಕಡೆಯಿಂದ ಅದೇ ಕರೆಕ್ಟ್ ಆಗಿ ಉತ್ತರ ಕೊಡದ ಕೆಲಸ ತಾವು ಮಾಡಿ, ಆಗ ಎಲ್ಲರಿಗೂ ಒಂದು ಪ್ರಯೋಜನ ಆಗ್ತದೆ. ಆದಷ್ಟು ಬೇಗನೆ ನಿಮ್ಮ ಮಾತನ್ನು ಮುಗಿಸಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನಾನ್ ಮುಗಿಸ ನೀವೇ ಬಿಡಂಗಿಲ್ಲ, ನನಗೆ ಮುಗಿಸ್.
ಇಲ್ಲ ಇಲ್ಲ, ಮತ್ತೆ ಮಾತಾಡಿ, ಮತ್ತೆ ಮತ್ತೆ ಚರ್ಚೆ ಬೇಡ ಹರೀಶ್, ಮತ್ತೆ ಚರ್ಚೆ ಬೇಡ, ಅದೇ ಪ್ರಾಬ್ಲಮ್ ಅಲ್ಲ, ಬೇಡ ಅಲ್ಲ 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 ಬೇಡ, ಒಂದೇ ಹೊರಗೆ ಒಂದು ಮಾತಾಡಿ ಮಾತಾಡ್ತಾರೆ ಈಗ.
ಅಲ್ಲ, ಏನ ಸನ್ಮಾನ್ಯ ಅಲ್ಲಲ್ಲ, ಒಂದ್ ನಿಮಿಷ, ಒಂದೇ ನಿಮಿಷ, ಅಲ್ಲ, ಒಂದೇ ನಿಮಿಷ ನೋಡಿ ಸನ್ಮಾನ್ಯ ಸಭಾಧ್ಯಕ್ಷರೇ, ಇದೊಂದು ಒಳ್ಳೆಯ ವಿಷಯ, ಒಂದು ಒಳ್ಳೆಯ ವಿಷಯ ಸದನದಲ್ಲಿ ಚರ್ಚೆ ಆಗಿದೆ.
ಅಲ್ಲ, ಈ ಸಬ್ಜೆಕ್ಟ್ ಬೇಡ ನೋಡಿ. ಮತ್ತೆ ನಾನು ಸುನಿಲ್ ಮಾತಾಡಿ, ಸುನಿಲ್ ಅವರೇ ಮಾತಾಡಿ.
ಈ ರಾಜ್ಯದ ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನು ಅವರು ಸಮರ್ಥಿಸಿದ್ರೆ ನಮ್ಮ ವಿಪಕ್ಷ ನಾಯಕರು ಅದು ಕಾನೂನು ಪ್ರಕಾರ ನಿಮ್ಮ ಬರ್ತದೆ ಅಂತ ಹೇಳ್ತದೆ.
ಮತ್ತೆ ನೀವು ನಿಮ್ಮ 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 ಟೀಕೆಯಲ್ಲಿ ಕೂಡ ಸ್ವಲ್ಪ ಸೌಂದರ್ಯ ಇರಲಿ. ಅವ್ರು ನಿಮ್ಮ ಟೀಕೆ ಇಮಿಡಿಯೇಟ್ ಅಟ್ಯಾಕ್ ಮಾಡಬೇಡಿ. ಯಾಕೆ ಅವ್ರು ಮಾತಾಡ್ತಾರೆ ಈಗ, ಮಾತಾಡ್ಲಿ, ಅವ್ರು ಮಾತಾಡ್ತಾರೆ,
ಈ ದೃಷ್ಟಿಯಿಂದ ನೀವೊಂದು ರೂಲಿಂಗ್ ಕೊಡಿ, ಒಂದು ಇತಿಹಾಸ
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿ, ಆಯ್ತು ಮಾತಾಡ್ತೇನೆ ಈಗ.
ಸೃಷ್ಟಿಯಾಗಲಿ, ನಿಮ್ ಪೀಠದಿಂದ ಒಂದು ಇತಿಹಾಸ ಸೃಷ್ಟಿಯಾಗಲಿ, ಒಂದು ರೂಲಿಂಗ್ ಬರ್ಲಿ.
ನಾನು ಜಾಹೀರಾತು ಕೊಟ್ಟಿದ್ದನ್ನ ತಪ್ಪು ಅಂತ ಹೇಳಲೇ ಇಲ್ಲ.
ಆಯ್ತು, ಮುಂದಕ್ಕೆ ಹೋಗ್ಲಿ.
ಎಲ್ಲ ಹೋಗಕ್ಕಾಗಲ್ಲ, ಅದು ಮುಗಿಸೋಗ್ತೀನಿ.
ಆಯ್ತು, ಮುಗೀತಲ್ಲ ಸ್ಟೋರಿ ಅದು.
ಯಾಕೆಂದ್ರೆ ಸದನದ ಒಳಗೆ ಮುಖ್ಯಮಂತ್ರಿಗಳ ಮಾತು ಹೇಳಿದ ಮಾತನ್ನ ಜಾಹೀರಾತು ರೂಪದಲ್ಲಿ ಕೊಡ್ತೀನಿ ಅಂತ
ಅದು ಹೇಳಿದ್ರಲ್ಲ, ಪ್ರತಿಪಕ್ಷ ಹೇಳಿದ್ರು,
ಮಾಡಿದ ಮುಖ್ಯಮಂತ್ರಿ ಕೊಟ್ಟಿಲ್ಲ,
ಇದು ಪ್ರಶ್ನಾರ್ಹತೆಯ
ಮುಗಿಸ್ಲಿ.
ಮುಖ್ಯಮಂತ್ರಿ ಕಚೇರಿಯಿಂದ ಕೊಟ್ಟಿಲ್ಲ, ವಾರ್ತಾ ಇಲಾಖೆಯಿಂದ ಕೊಟ್ಟಿಲ್ಲ. ಅದ್ ಏನಪ್ಪ ಸುನೀಲ್, ನೀವು ಬುದ್ಧಿವಂತ ಹಿಂಗ್ ಮಾತಾಡ್ತೀಯ?
ಮುಖ್ಯಮಂತ್ರಿಗಳ ಭಾಷಣ ಸದನದೊಳಗೆ
ಯಾರೇ ಕೊಟ್ಟಿಲ್ಲ,
ಹಾಗಾದ್ರೆ
ಮುಂದೆ
ಮತ್ತೆ ಮಾತಾಡಿ, ನೀವು ಮಾತಾಡುವಾಗ ಮಾತಾಡಿ.
ಆಯ್ತು, ನಾನು
ಶಿವಲಿಂಗ ನೀವು ಮಾತಾಡುವಾಗ ಮಾತಾಡಿ.
ಮಾಡಲ್ಲ, ಆಯ್ತು, ನೀವು ಅದನ್ನ ಕೊಡಿ. ನೀ ಹಾಗಾದ್ರೆ ಇದನ್ನ ಈ ಸರ್ಕಾರವನ್ನ ಗ್ಯಾರಂಟಿ ಸರ್ಕಾರ ಅಂತ ಬಿಟ್ಟು ಜಾಹೀರಾತು ಸರ್ಕಾರ ಅಂತ ಹೇಳೋಣ, ಮಾಡ್ಕೊಳ್ಳಿ.
ಮುಂದಕ್ಕೆ ಹೋಗುವ, ಮುಂದಕ್ಕೆ ಹೋಗುವ,
ಮಾನ್ಯ ಅಧ್ಯಕ್ಷರೇ, ಎರಡನೇದು, ಒಟ್ಟು ಸರ್ಕಾರದ ಮಂತ್ರಿಗಳು ಶಾಸಕರುಗಳು ಕೊಡ್ತಾ ಇರುವಂತಹ ಹೇಳಿಕೆಗಳ ಕಾರಣಕ್ಕೆ ಒಂದು ರಾಜಕೀಯ ಅಸ್ಥಿರತೆ ಪ್ರಾರಂಭ ಆಗ್ತಾ ಇದೆ ಅಂತ ನಂಗೆ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ.
ಮುಂದಕ್ಕೆ ಹೋಗಿ.
ಯಾರು ಮುಖ್ಯಮಂತ್ರಿ, ಯಾರು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಚರ್ಚೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಶುರುವಾಗಿದೆ. ಇದರ ಕಾರಣಕ್ಕೆ ಆಡಳಿತ ಯಂತ್ರ ಕುಸಿದು ಬಿದ್ದಿದೆ ಅಂತ ನನ್ನ ಊಹೆ. ಆ ಕಾರಣಕ್ಕೆ ಗ್ಯಾರಂಟಿ ಯೋಜನೆಗಳು ತಲುಪಲಿಲ್ಲ, ಆ ಕಾರಣಕ್ಕೆ ಕಾಂಟ್ರಾಕ್ಟರ್ಗಳು ಬಿಲ್ ಆಗ್ಲಿಲ್ಲ, ಅಧಿಕಾರಿಗಳು ಕೇಳ್ತಾ ಇಲ್ಲ, ಹಿಂಗೆಲ್ಲ ಒಂದು ಅನಿಸ್ತಕ್ಕೆ ಪ್ರಾರಂಭ ಆಗಿದೆ. ಎಲ್ಲಿ ತನಕ ಚರ್ಚೆಗಳು ನಡೀತಾ ಇದೆ ಅಂತ ಕೇಳಿದ್ರೆ ನೀವು ಹೇಳ್ತೀರಿ ಈಗ ನೀವು ಮುಖ್ಯಮಂತ್ರಿ ಯಾರಾಗಬೇಕು ಅವರಾಗಬೇಕು ಅಂತಂದ್ರೆ ನಿಮ್ ಪಾರ್ಟಿಲಿ ನಡೀತಾ ಇಲ್ವೇನೋ ಅಂತ ಕೇಳ್ತೀರಿ. ನಮ್ಮ ಪಾರ್ಟಿನಲ್ಲಿ ಯಾರು ರಾಜ್ಯಾಧ್ಯಕ್ಷ ಆಗಬೇಕು ಅನ್ನೋದು ನಮ್ಮ ಪಾರ್ಟಿ ವಿಷಯ, ಅದೊಂದು ಸಾರ್ವಜನಿಕ ವಿಷಯ, ರಾಜ್ಯದ ಜನರ ವಿಷಯ ಅಲ್ಲ. ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದು ರಾಜ್ಯದ ವಿಷಯ, 6 ಕೋಟಿ ಜನರಿಗೆ ಅದು ಬೇಕು.
Okay
ರಾಜ್ಯಾಧ್ಯಕ್ಷ ಯಾರಾಗಬೇಕು ಅನ್ನೋದು ನಮ್ಮ ಕಾರ್ಯಕರ್ತರಿಗೆ ಸಂಬಂಧಪಟ್ಟಿದ್ದು. ನಿಮ್ ಕೆಪಿಸಿಸಿ ಅಧ್ಯಕ್ಷ ಯಾರಾಗಬೇಕು ಅನ್ನೋದ್ರ ಬಗ್ಗೆ ನಾನು ಚರ್ಚೆನೆ ಮಾಡಲ್ಲ, ನೀವು ಯಾರನ್ನ ಬೇಕಾದ್ರೆ ಮಾಡ್ಕೊಳ್ಳಿ.
ಓಕೆ,
ಆದ್ರೆ ಮುಖ್ಯಮಂತ್ರಿ ಯಾರಾಗಬೇಕು, ಮುಂದಿನ ಬಜೆಟ್ ನಂತರ ಯಾರು ಮುಖ್ಯಮಂತ್ರಿ? ಪರಮೇಶ್ವರ್ ಒಂದೊಂದ್ಸರಿ ಹೇಳ್ತಾರೆ ನಾನು ಡೆಲ್ಲಿಗೆ ಹೋಗಿ ಬಂದ ನಂತರ ನಾನು ಆಗ್ತೀನಿ ಅಂತ, ಅವರೆಲ್ಲ ಒಂದ್ ಕಡೆ ಕುತೂಹಲ ಇದೆ.
ಮುಂದಕ್ಕೆ ಹೋಗ್ಲಿ.
DK Shivakumar ನಾನು ನನಗೆ
ನಾನೇ ಮುಹೂರ್ತ
ಪರವಾಗಿದ್ದೀನಿ
ಆ ತರ
ಸರ್.
ವಿರೋಧ ಪಕ್ಷ
ಯಾಕೆ ಹೇಳ್ಬೇಕು ಇವರು?
ಮುಖ್ಯಮಂತ್ರಿ
ಸುನೀಲ್ ಅವರೇ, ನೀವು ಯಾಕೆ ಅಸತ್ಯ ಅಂತ ಸುಮ್ಮನೆ ಮಾತಾಡ್ತೀರಿ? ಯಾಕೆ ಅಗತ್ಯದ ಮಾತಾಡ್ಬೇಕು?
ನಾನು ಬರ್ತೀನಿ, ಚರ್ಚೆ ಬರ್ತೀನಿ
ಯಾಕೆ ಅವ್ರಿಗೆ ಅಸತ್ಯ ಮಾತಾಡ್ಬೇಕು?
ಸರ್. ನಾನು ಹೇಳ್ತಾ ಇರೋದು
ನಾನು ನೀವು ಇಷ್ಟು ಸುಳ್ಳು ಹೇಳ್ಬಿಟ್ರೆ
ಯಾಕೆ ಮಾತಾಡ್ಬೇಕು?
ಇಲ್ಲ, ಸುಳ್ಳು ಹೇಳ್ತಿಲ್ಲ ಸರ್. ನೀವು ಮುಖ್ಯಮಂತ್ರಿ ಆದ್ರೆ ನಾನು ಖುಷಿ ಪಡ್ತೀನಿ, ಅದು ಬೇರೆ ವಿಷಯ.
ಆಯ್ತಪ್ಪ.
ಆದ್ರೆ
ಖಾಲಿ ಇಲ್ಲ ಮುಖ್ಯಮಂತ್ರಿ ಕುರ್ಚಿ.
ಆದ್ರೆ ಇಲ್ಲಿ ಪರಿಸ್ಥಿತಿ ಒಂದು ನಿಮಿಷ
ನಿಮ್ಗೆ ಯಾಕೆ
ಹೊಗಳಿದ್ರು ಯಾಕೆ
ಅಧ್ಯಕ್ಷ
ಸರ್, ನಾನು ಹೇಳ್ತಾ ಇರೋದು ರಾಜ್ಯದ 7 ಕೋಟಿ ಜನರ ಪ್ರಶ್ನೆ ಇದು.
ಸರ್, ನೀವು ಮುಖ್ಯಮಂತ್ರಿ ಆಗ್ಬೇಕಂಬುದು ನನ್ನ ಅಪೇಕ್ಷೆ ಸರ್.
ರಾಜ್ಯದ ಮುಖ್ಯಮಂತ್ರಿ ಯಾರಾಗ್ತಾರೆ, ಯಾರಾಗಬೇಕು ಅನ್ನೋದು.
ಅಧ್ಯಕ್ಷ, ಎಲ್ಲೊಂದು ಮಹತ್ವದ ವಿಚಾರ, ದಯವಿಟ್ಟು ಅಧ್ಯಕ್ಷ ತಪ್ಪಾಗಿ ದಾಖಲೆ ಹೋಗ್ಬಾರ್ದು ಅಧ್ಯಕ್ಷ, ಈ ವಿಚಾರ.
ಒಂದು ಕಡೆ ಶಾಸಕರುಗಳು ಸರ್ ಯಾವುದೇ ಕಾರಣಕ್ಕೆ DK Shivakumar ಅವರನ್ನ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಹೇಳ್ತಾರೆ.
ಅಧ್ಯಕ್ಷ,
ನಮ್ಗೇನಿಲ್ಲ ಅದು.
ಮುಖ್ಯಮಂತ್ರಿನ ಯಾರ್ ಬೇಕು ಯಾರ್ ಮಾಡ್ಬೇಕು ಅಂತ ನಾವು ತೀರ್ಮಾನ ತಗೊಳಕ್ ನೀವಲ್ಲ.
ಇನ್ನೊಂದ್ ಕಡೆ ಹೇಳ್ತಾರೆ ಸಿದ್ದು ಮುಟ್ಟಿದ ಅಂತ ಜಮೀರ್ ಹೇಳ್ತಾರೆ.
ಸಂವಿಧಾನದೊಳಗೆ ಆಯ್ಕೆಯಾದಂತ ಮುಖ್ಯಮಂತ್ರಿ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ಬಹುಮತದ ಮುಖ್ಯಮಂತ್ರಿ ಅರ್ಥ ಮಾಡ್ಕೊಳ್ಳಿ ಮೊದಲು.
ನಮಗೆ ಭಯ, ಏನಾರು ಹೆಚ್ಚು ಕಡಿಮೆ ಆಗ್ಬಿಟ್ಟು ರಾಜ್ಯಕ್ಕೆ ಏನಾರು ಬೆಂಕಿ ಬಿಟ್ಬಿಡುತ್ತಾ ಏನು ಅಂತ ನಿಮ್ಗೆ ಭಯ ಸರಾಗಿದೆ.
ನಿಮ್ಮ ಇಚ್ಛೆ ಬಂದಾಗ ನೀವು ಮಾತಾಡೋಕೆ
ಅದಕ್ಕೆ ರಾಜ್ಯದ ಜನರಿಗೆ ಅಧ್ಯಕ್ಷರೇ ಅಸ್ಥಿರತೆ ಪ್ರಾರಂಭ ಆಗಿದೆ.
ಯಡಿಯೂರಪ್ಪನವ್ರನ್ನ ಹೆಂಗ್ ಗೆಲ್ಸಿರಿ ಮುಖ್ಯಮಂತ್ರಿ ಅಂತ ಮೊದ್ಲು ತಿಳ್ಕೊಳ್ರಿ ನೀವು.
ಯಾರು ಮುಖ್ಯಮಂತ್ರಿ, ಯಾರು ಇನ್ನು ಮುಂದುವರಿತಾರೆ ಅನ್ನೋದು.
ಯಡಿಯೂರಪ್ಪನವ್ರನ್ನ ಹೆಂಗ್ ಗೆಲ್ಸಿರಿ ಮುಖ್ಯಮಂತ್ರಿ ಅಂತ ನೀವು ಏನ್ ಗೊತ್ತಿಲ್ಲದ್ದು ಅಂತ ಹೇಳ್ತೀರಲ್ರಿ ನೀವು?
ಈ ಕಾರಣದಿಂದ ನಾನು ಮಾನ್ಯ ನಿಮ್ಮ ಮುಖಾಂತರ ಕೇಳ್ತಾನೆ, ಈ ಅಸ್ಥಿರತೆಯ ಕಾರಣಕ್ಕೆ ಆಡಳಿತ ಯಂತ್ರ ಕುಸಿದು ಬೀಳ್ತಾ ಇದೆ.
ಎಂತ ಯಡಿಯೂರಪ್ಪ ನಡೆಸುವ ನೀವು ಕಣ್ಣೀರ್ ಹಾಕ್ತೀರಿ ಯಡಿಯೂರಪ್ಪನವರು.
ದಿನಕ್ಕೊಂದು ರೀತಿಯಾದಂತಹ ಹೇಳಿಕೆಗಳ ಕಾರಣಕ್ಕೆ ವ್ಯತ್ಯಾಸ ಆಗ್ತಾ ಇದೆ.
ಅಲ್ಲ ಅಧ್ಯಕ್ಷ, ಕಣ್ಣೀರ್
ಈ ಕಾರಣಕ್ಕೆ
ಹೇಳಕ್ ಬಂದಿದ್ದೀರಿ.
ನಾನಾಗಲ್ಲ, ಅವರೇ ಸಿದ್ದರಾಮಯ್ಯ ಮುಂದುವರಿತಾರೆ ಅಂತ ಹೇಳಿ DK Shivakumar ಅವರು ಹೇಳಿ ನಮಗೆ ಅನ್ನಿಸ್ತಾ ಇದೆ,
ಅಧ್ಯಕ್ಷ
ಮುಂದಕ್ಕೆ ಹೋಗ್ಲಿ,
ರಾಜ್ಯದ ಕರಿಮಣಿ ಮಾಲೀಕ ನಾಡಿದ ಬಜೆಟ್ ನಂತರ ಯಾರು ನಮಗೆ ಕೇಳ್ತಾ ಇದ್ದೀವಿ ನಾವು.
ಅದು ಮುಂದಕ್ಕೆ ಹೋಗುವ, ಅದು ನಾನು ಗೊತ್ತಾಗ್ತದೆ ಅದು.
ಬಜೆಟ್ ನಂತರ ಈ ರಾಜ್ಯದ ಕರಿಮಣಿ ಮಾಲೀಕ ಯಾರು?
ಅಶೋಕ್ ವಿರೋಧ ಪಕ್ಷ ನಾಯಕ ಅಶೋಕ್ ಸರ್ ಹೇಳಿದ್ದಾರೆ, ನಾವ್ ಯಾರು ಹೇಳಿಲ್ಲ.
ಈ ಹಿನ್ನೆಲೆಯಲ್ಲಿ ಅಸ್ಥಿರತೆ ದೂರ ಆಗಲಿ, ಅಸ್ಥಿರತೆ ದೂರ ಆಗಲಿ.
ಇಲ್ಲಿ ಮುಖ್ಯಮಂತ್ರಿ.
ಹಾಗಾಗಿ ಮಾನ್ಯ
ಇಲ್ಲ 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 ಇಲ್ಲ,
ಮುಖ್ಯಮಂತ್ರಿಗಳೇ ಮುಂದುವರೆದ ನಮಗೇನ್ ಚಿಂತೆ ಇಲ್ಲ ಸರ್. ಅವ್ರು ರಾಜ್ಯ ಜನ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಈ ಅಸ್ಥಿರತೆಯನ್ನ ದೂರ ಮಾಡಿ ಒಂದು ವ್ಯವಸ್ಥಿತವಾದಂತಹ ಆಡಳಿತವನ್ನ ನೀವು ಕೊಡಬೇಕು ನಮಗೆ ಅನ್ನುವಂತ ಆಗ್ರಹವನ್ನ ನಾನು ಮಾಡ್ತೇನೆ.
ಅದಕ್ಕೆ ನೀವು ಕೊಡ್ದಂಗ್ ಕೊಡದೆ ಇರ್ತಕ್ಕಂಥ ವಿಚಾರ ಅದು. ನಿಮ್ಮ.